ಧಾರವಾಡ ಜಿಲ್ಲೆಯ ಹುಬ್ಬಳ್ಳಿಯಲ್ಲಿ ಅಮಾಯಕ ಮಹಿಳೆಯನ್ನು ಪೊಲೀಸರು ವಿವಸ್ತ್ರಗೊಳಿಸಿ ಹಲ್ಲೆ ನಡೆಸಿದ ಘಟನೆಗೆ ತೀವ್ರ ಖಂಡನೆ ವ್ಯಕ್ತಪಡಿಸಿ ಹುಬ್ಬಳ್ಳಿ ಧಾರವಾಡ ಪಶ್ಚಿಮ ಹಾಗೂ ಧಾರವಾಡ ಎಪ್ಪತ್ತ ಒಂದು ವಿಧಾನಸಭಾ ಕ್ಷೇತ್ರಗಳ ಬಿಜೆಪಿ ಮಹಿಳಾ ಮೋರ್ಚಾ ವತಿಯಿಂದ ಜಿಲ್ಲಾಧಿಕಾರಿ ಕಚೇರಿ ಎದುರು ಪ್ರತಿಭಟನೆ ನಡೆಸಲಾಯಿತು. ಪ್ರತಿಭಟನೆಯಲ್ಲಿ ಮಾತನಾಡಿದ ಮುಖಂಡರು, ಬುಧವಾರ ಹುಬ್ಬಳ್ಳಿಯಲ್ಲಿ ನಡೆದ ಈ ಘಟನೆ ನಾಗರಿಕ ಸಮಾಜ ತಲೆತಗ್ಗಿಸುವಂತಹದ್ದು ಹಾಗೂ ಸಂಪೂರ್ಣ ಅಕ್ಷಮ್ಯ ಅಪರಾಧವಾಗಿದೆ ಎಂದರು. ಮಹಿಳೆಯರಿಗೆ ಪವಿತ್ರ ಸ್ಥಾನ ನೀಡುತ್ತೇವೆ ಎಂದು ಮಾತಿನಲ್ಲಿ ಹೇಳುವ ಸರ್ಕಾರವೇ ಇಂದು ರಾಜಕೀಯ ದ್ವೇಷದ ಹಿನ್ನೆಲೆಯಲ್ಲಿ ಒಬ್ಬ ಮಹಿಳೆ ಎನ್ನುವುದನ್ನೂ ಪರಿಗಣಿಸದೆ ಸಾರ್ವಜನಿಕವಾಗಿ ದೌರ್ಜನ್ಯ ಎಸಗಲು ಪೊಲೀಸರಿಗೆ ಕುಮ್ಮಕ್ಕು ನೀಡಿರುವುದು ನಾಚಿಕೆಗೇಡಿನ ಸಂಗತಿಯಾಗಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು.
ಕಾರ್ಯಕರ್ತರ ಹೋರಾಟಕ್ಕೆ, ಕಾರ್ಯಕರ್ತರ ಹೋರಾಟಕ್ಕೆ, ಭಾರತ್ ಮಾತಾ ಕಿ.
ಯಾಕಂದ್ರ ಒಂದು ಮಹಿಳೆ ಅಂದ ತಕ್ಷಣ ಆ ಅವ್ರ ಮೇಲೆ ಕೇಸ ಇರ್ತದ ಅಥವಾ ಯಾವುದೇ ಇಲ್ಲಿರುವಂತ ಇಲ್ಲಿ ನೆರೆದಿರುವಂತ ಎಲ್ಲ ಕಾರ್ಯಕರ್ತರಾಗಲಿ, ಬೇರೆ ಎಲ್ಲ ಆ ಜನಪ್ರತಿನಿಧಿಗಳಾಗಿರ್ಬೋದು, ಎಲ್ರು ಅದೇವಿ.
ಎರಡು ದಿವಸದಿಂದ ಅವ್ರ ಮನೆಗೆ ಹೋಗಿ ಕುಂತು ಹೊರಗೆ ಅಷ್ಟು ಕರ್ಕೊಂಡು ಕುಂತು ಮೀಟಿಂಗ್ ಮಾಡಿ ಬಂದಾರ. ಅದು ವಿಡಿಯೋ ಬಂದೈತೆ. ಅವಕ್ಕೆ ಸುಜಾತನ ಮನೆಗೆ ಹೋಗಿ ಆಕಿಗೆ ನೀ ಬೇಕಾದ್ ಮಾಡಿ, ನಾ ಅದೇ ನಮ್ಮ ತಮ್ಮನ ವಿಡಿಯೋನೂ ಐತಿ.
ಆದ್ರೆ ಯಾ ಯಾರ ಮೇಲೆ ಕೇಸ್ ಇಲ್ವಾ? ಎಲ್ರಿಗೂ ಕೇಸ್ ಅದಾವ ಬೇಕಾದಷ್ಟು. ಎಲ್ರಿಗೂ, ಆಡಳಿತ ಪಕ್ಷದವ್ರಿಗೂ ಇರ್ಬೋದು, ವಿರೋಧ ಪಕ್ಷದೊಳಗೂ ಇದ್ದವ್ರು ಇರ್ಬೋದು, ಬೇಕಾದಷ್ಟು ಜನಕ್ಕೆ ಬೇಕಾದಷ್ಟು ಕೇಸ್ಗಳದಾವು.
ಕಾರ್ಪೊರೇಟರ್ ಅಲ್ಲ ಈಕಿ, ಎಸ್ I R ಈಗ ಅರ್ಬಿ ತಗೊಂಡಾಳಲ್ಲ ಈಕಿ
ಆದ್ರೆ ಕೇಸ್ ಅದಾವು ಅನ್ನೋ ಒಂದೇ ಕಾರಣಕ್ಕ ಅವ್ರು ಮಾಡಿರೋದೆಲ್ಲ ದೌರ್ಜನ್ಯ ಸರಿನಾ ಅನ್ನೋ ಒಂದು ಪ್ರಶ್ನೆ ಎಲ್ರ ಮೇಲೂ, ಎಲ್ರ ತಲೆಯೊಳಗೂ ಮೂಡುತ್ತ.
ಹಂದಿ. ನಾ ಹೇಳ್ತಿದ್ದೆ ದೊಡ್ಡದೈತಿ ಭಾಳ.
ಹೀಗಾಗಿ ಈ ಒಂದು ಆ, ಕೃತ್ಯ ಅಮಾನವೀಯವಾಗೈತಿ. ಇದನ್ನ ನಾವೆಲ್ಲರೂ ಮಹಿಳೆಯರು ಮೊದ್ಲ ಆ, ಇದನ್ನ ಖಂಡಿಸ್ಬೇಕು.
ಇಲ್ಲ, ನಾವು ಹೋಗಿ ಕೇಳಾಕ ನಿಂಗೆ ಗೊತ್ತಾಕಲ್ಲ ನಮ್ಮ
ಎಷ್ಟು ಆ, ಖಂಡನೀಯ ಐತಿ ಅನ್ನೋದು ಈ ಎಲ್ಲ ಆ, ಪ್ರತ್ಯಕ್ಷವಾಗಿ ತೋರಿಸ್ತೈತಿ. ಈ ಒಂದು ಆ, ವಿಷಯದ ಮೇಲೆ ನಾವು ಮಹಿಳೆಯರಾಗಿ ಆದಷ್ಟು ಆ, ಎಲ್ಲ ಮಹಿಳೆಯರು ನಾವು ಇದನ್ನ ಖಂಡಿಸೋದ್ರ ಜೊತೆಗೆ ನಾವು ಪ್ರತಿಭಟನೆಯನ್ನ ಇನ್ನೂ ತೀವ್ರವಾಗಿ ಮಾಡ್ಬೇಕಾಗತ್ತ ಅಂತ ಈ ಮೂಲಕ ನಾನು ಹೇಳಕ ಇಷ್ಟಪಡ್ತೀನಿ.
ಮತ್ತೆ ನನ್ನ ಊರು ಪಕ್ಷ ಐತಿ, ನಾವು ಬಿ ಜೆ ಪಿಗೆ ಹಾಕ್ಯಾವಲ್ಲ.
ನಡೆದಿರುವಂತಹ ಮಹಿಳೆ ಮೇಲೆ ದಲಿತ ಸಂಘರ್ಷ ಸಮಿತಿ ಕೆ ಎಸ್ ರಾಜ್ಯಾದ್ಯಂತ ಹೋರಾಟ ಮಾಡ್ತಿದೆ. ಆ ಅಂಗವಾಗಿ ದಲಿತ ಸಂಘರ್ಷ ಸಮಿತಿಯ ಅಧ್ಯಕ್ಷರ ರಾಜ್ಯಾಧ್ಯಕ್ಷರಾದಂತ ಮಂಜುನಾಥ್ ಹಿರೇಮನಿಯವರ ಜೊತೆಗಿದ್ದಾರೆ. ಜೊತೆಗೆ ಪ್ರಕಾಶ್ ಅವರು ಇರುವಂತಹ ಎಲ್ಲ ಕಾರ್ಯಕರ್ತರು ಈ ಒಂದು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದಾರೆ. ಜೊತೆ ಜೊತೆಗೆ ನಮ್ಮ ಭಾಜಪಾ ಮುಖಂಡರು ಈ ಒಂದು ಕಾರ್ಯಕ್ರಮದಲ್ಲಿ, ಈ ಒಂದು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದಾರೆ. ವಿಶೇಷವಾಗಿ ಇವತ್ತೇನು ದಲಿತ ಮಹಿಳೆ ಮೇಲೆ ಭಾಜಪಾರಿ ಏನು ಆ ದೌರ್ಜನ್ಯ ಎಸಗ್ತಿದ್ದಾರೆ. ಮೊನ್ನೆ ತಾನೇ ನಿಮ್ಗೆ ಗೊತ್ತಿರೋ ಹಂಗೆ ಯಲ್ಲಾಪುರದಲ್ಲಿಯೂ ಸಹ ಒಬ್ಬ ದಲಿತ ಮಹಿಳೆ ಮೇಲೆ ಅಮಾನುಷವಾಗಿ ದೌರ್ಜನ್ಯ ಆಗಿರುವಂತದ್ದು. ಅದೇ ರೀತಿ ಕೆಲವೇ ಕೆಲವು ದಿನಗಳ ಹಿಂದೆ ಹುಬ್ಬಳ್ಳಿಯಲ್ಲಿಯೂ ಸಹ ದೌರ್ಜನ್ಯ ಆಗಿದೆ. ನಿನ್ನೆಯೂ ಸಹ ಒಂದು ಮಹಿಳೆ ಮೇಲೆ ದೌರ್ಜನ್ಯ ಆಗಿರುವಂತದ್ದು ಖಂಡನೀಯ. ಈ ಒಂದು ಘಟನೆಯನ್ನ ತೀವ್ರವಾಗಿ Karnataka ದಲಿತ ಸಂಘರ್ಷ ಸಮಿತಿ ಹಾಗೂ ಇನ್ನಿತರ ಎಲ್ಲ ನಮ್ಮ ಸಂಘಟನೆಯೊಂದಿಗೆ ಇವತ್ತು ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ.
ಪೊಲೀಸ್ ಇಲಾಖೆಯ ಮೇಲೆ ಸರ್ಕಾರದ ಯಾವುದೇ ನಿಯಂತ್ರಣ ಇಲ್ಲದಿರುವುದಕ್ಕೆ ಈ ಘಟನೆ ಸಾಕ್ಷಿಯಾಗಿದೆ. ಕಾಂಗ್ರೆಸ್ ಕಾರ್ಪೊರೇಟರ್ ನೀಡಿದ ದೂರಿನ ಮೇರೆಗೆ ಬಿಜೆಪಿ ಮಹಿಳಾ ಕಾರ್ಯಕರ್ತೆಯ ಮೇಲೆ ಪೊಲೀಸರು ತಮ್ಮ ದರ್ಪ ಪ್ರದರ್ಶಿಸಿರುವುದು ರಾಜ್ಯದಲ್ಲಿ ಮಹಿಳೆಯರು ಎಷ್ಟು ಅಸುರಕ್ಷಿತರಾಗಿದ್ದಾರೆ ಎಂಬುದನ್ನು ತೋರಿಸುತ್ತದೆ. ಇದು ದುರಾಡಳಿತದ ಸ್ಪಷ್ಟ ಪ್ರತಿಬಿಂಬವಾಗಿದೆ ಎಂದರು. ಘಟನೆಗೆ ಕಾರಣರಾದ ಸಂಬಂಧಿತ ಪೊಲೀಸರ ಮೇಲೆ ಕಠಿಣ ಕ್ರಮ ಜರುಗಿಸಬೇಕು ಹಾಗೂ ಅನ್ಯಾಯಕ್ಕೊಳಗಾದ ಬಿಜೆಪಿ ಮಹಿಳಾ ಕಾರ್ಯಕರ್ತೆಗೆ ತಕ್ಷಣ ನ್ಯಾಯ ಒದಗಿಸಬೇಕು ಎಂದು ಜಿಲ್ಲಾಧಿಕಾರಿಗಳ ಮೂಲಕ ಮುಖ್ಯಮಂತ್ರಿಯವರಿಗೆ ಮನವಿ ಸಲ್ಲಿಸಲಾಯಿತು. ಪ್ರತಿಭಟನೆಯಲ್ಲಿ ಪಾಲಿಕೆ ಸದಸ್ಯರಾದ ವಿಜಯಾನಂದ ಶೆಟ್ಟಿ, ಸುರೇಶ ಬೇದರೆ, ಶಂಕರ ಶೇಳಕೆ, ಯಲ್ಲಮ್ಮ ಅರ್ವಾಳದ, ಸುನೀತಾ ಮಾಳವದಕರ ಸೇರಿದಂತೆ ಮುಖಂಡರಾದ ಸವಿತಾ ಅಮರಶೆಟ್ಟಿ, ರಾಜೇಶ್ವರಿ ಸಾಲಗಟ್ಟಿ, ಮಂಜುಳಾ ಅಕ್ಕೂರ, ಶೋಭಾ ಭುಜಂಗನವರ, ಪುಷ್ಪಾ ಮಜ್ಜಗಿ, ಅಶ್ವಿನಿ ವೀರಾಪೂರ್, ಗೀತಾ ಪಾಟೀಲ್, ರಾಜೇಶ್ವರಿ ಹಸಬಿ, ಸೀಮಾ ಶೆಟ್ಟಿ ಮತ್ತಿತರರು ಭಾಗವಹಿಸಿದ್ದರು.